Hi all, welcome back to my YouTube channel. ನಾನಿವತ್ತೊಂದು ಹೊಸ ರೆಸಿಪಿ ಶೇರ್ ಮಾಡಕತ್ತಿದ್ದೇನೆ ರೀ. ಇದಕ್ಕೆ ನಮ್ಮ ಕಡೆ ಗೋಧಿ ರೊಟ್ಟಿ ಮತ್ತು ಬೆಲ್ಲದ ಬೇಳೆ ಅಂತಾರೆ ರೀ. ಮೊದಲಿಗೆ ಒಂದು ಕುಕ್ಕರ್ದಾಗ ಒಂದು ಕಪ್ದಷ್ಟು ತೊಗರಿ ಬೇಳೆ ಹಾಕೋಬೇಕ್ರಿ. ಈಗ ಇದ್ರ ಧೂಳೆಲ್ಲ ಹೋಗುವಂಗೆ ಚೆನ್ನಾಗಿ ತೊಳ್ಕೊಬೇಕ್ರಿ. ಹಂಗೆ ನಿಮ್ಗೆ ಏನಾದರೂ ದಿನಾಲು ಚಪಾತಿ ರೊಟ್ಟಿ ತಿಂದು ಬೇಜಾರಾಗಿದ್ರೆ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಖಂಡಿತವಾಗ್ಲೂ ಇಷ್ಟವಾಗ್ತೈತ್ರಿ. ಈಗ ಈ ಬೇಳೆ ಎಲ್ಲ ತೊಳೆದಾಗಿದೆ, ಇದನ್ನು ಕುದಿಯಾಕೆ ಇಟ್ಕೋಬೇಕ್ರಿ. ಈಗ ಬೇಳೆ ಕುದಿಯೋ ತನಕ ನಾವು ಗೋಧಿ ರೊಟ್ಟಿಗೆ ಹಿಟ್ಟು ರೆಡಿ ಮಾಡ್ಕೊರೋಣ್ರಿ. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಒಂದು ಎರಡು ಸ್ಪೂನ್ದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಹಿಟ್ಟು ರೆಡಿ ಮಾಡ್ಕೋಬೇಕ್ರಿ. ಈಗ ಇದನ್ನ ಚಪಾತಿ ಹಿಟ್ಟನ್ನ ಹದಕ್ಕೆ ಕಲ್ಸ್ಕೊಂಡ್ರೆ ನಡಿತೈತ್ರಿ, ಇಲ್ಲ ಅಂದ್ರೆ ಸ್ವಲ್ಪ ಸಾಫ್ಟ್ ಆದ್ರೂ ನಡೆಯುತ್ತೆ ರೀ. ಎರಡು ಟೈಪ್ ಕಲ್ಸ್ಕೊಂಡ್ರೂ ನಡಿತೈತ್ರಿ. ಹಂಗೆ ಈ ಗೋಧಿ ರೊಟ್ಟಿ ಚಪಾತಿಗಿಂತಲೂ ಸಾಫ್ಟಾಗಿ ಬರ್ತೈತ್ರಿ. ಈಗ ಈ ಹಿಟ್ಟು ಕಲ್ಸೋದ ಮುಗ್ದಿದೆ ರೀ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಎತ್ತಿಡ್ಬೇಕ್ರಿ. ಈಗ ಮತ್ತೊಂದು ಕಡೆ ಗೋಧಿ ರೊಟ್ಟಿ ರೆಡಿ ಮಾಡಕ್ಕೆ ಮತ್ತೊಂದು ಥರ ಕಣಕ ರೆಡಿ ಮಾಡ್ಕೋಬೇಕ್ರಿ, ಅಥವಾ ಹೂರ್ಣ ರೆಡಿ ಮಾಡ್ಕೋಬೇಕ್ರಿ. ಈಗ ಒಂದು ಕಡೆ ಪಾತ್ರೆ ಕಾಯಕ್ಕೆ ಇಟ್ಕೊಂಡನ್ರಿ. ಆ ಪಾತ್ರೆಗೆ ಒಂದು ಕಪ್ದಷ್ಟು ನೀರು ಹಾಕೊಳ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಯಾಕೆ ಹಾಕೋಬೇಕಂದ್ರೆ ಹಿಟ್ಟು ಅಂಟಂಟು ಆಗಂಗಿಲ್ಲ ರೀ, ಅದಕ್ಕೆ ಹಾಕೋಬೇಕ್ರಿ. ಇದಕ್ಕೆ ಜೀರಿಗೆ ಪೌಡ್ರ್ ಆದರೂ ಹಾಕೋಬೋದು ರೀ, ಇಲ್ಲಾಂದ್ರೆ ಜೀರಿಗೆ ಹಾಕೋಬೋದು ರೀ. ಜೀರಿಗೆ ಪೌಡ್ರ್ ಹಾಕೋರೋದು ಬೆಟ್ರ್, ಯಾಕಂದ್ರೆ ರೀ ಜೀರಿಗೆ ಹಾಕೊಂಡ್ರೆ ಚಪಾತಿ ಮಾಡುವಾಗ ಸಣ್ಣ ಸಣ್ಣದಾಗಿ ಹೋಲ್ ಬೀಳ್ತೈತೆ ರೀ. ಅದಕ್ಕಾಗಿ ಜೀರಿಗೆ ಪೌಡ್ರ್ ಹಾಕೋರೋದು ಚಲೋ ರೀ. ಈಗ ನೀರು ಕುದ್ಲಿಕತ್ತಿದಾವ್ರಿ. ಈ ಕುದ್ಲಿಕತ್ತಿದ ನೀರಿಗೆ ಒಂದು ಕಪ್ದಷ್ಟು ಜೋಳದ ಹಿಟ್ಟು ಹಾಕೋಬೇಕ್ರಿ. ಈ ಹಿಟ್ಟನ್ನ ಹಾಕೊಂಡ ನಮ್ಮ ಕಡೆ ಉಕ್ಕರ್ಸ್ಕೋದು ಅಂತಾರೆ ರೀ, ಹಂಗೆ ಉಕ್ಕರ್ಸ್ಬೇಕ್ರಿ. ಸ್ವಲ್ಪ ಅಂದ್ರೆ ಉಗಿದ ಮೇಲೆ ಬೇಯ್ಬೇಕ್ರಿ. ಈಗ ಗ್ಯಾಸ್ನ ಲೋ ಫ್ಲೇಮ್ದಾಗ ಇಟ್ಕೊಳ್ಬೇಕ್ರಿ. ಒಂದು ನಿಮಿಷ ಅಥವಾ ಎರಡು ನಿಮಿಷ ಬೇಯ್ಬೇಕ್ರಿ. ಆಮೇಲೆ ಗ್ಯಾಸ್ ಆಫ್ ಮಾಡ್ಬೇಕ್ರಿ. ಈಗ ಈ ಹಿಟ್ಟು ಸ್ವಲ್ಪ ಬಿಸಿ ಇರುವಾಗನ ನಾದ್ಕೋಬೇಕ್ರಿ. ಹಿಟ್ಟು ಏನಾದರೂ ಭಾಳ ಗಟ್ಟಿ ಅಂತ ಅನಿಸಿದ್ರೆ ಸ್ವಲ್ಪ ನೀರು ಹಾಕೋಬೇಕ್ರಿ, ಭಾಳ ಹಾಕೋಬಾರ್ದು. ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಳ್ಬೇಕ್ರಿ. ಇಲ್ಲಿ ಸ್ವಲ್ಪ ಉದುರ ಅಂತ ಅನಿಸ್ತ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ನಾ ಹಿಟ್ಟು ಕಲ್ಸ್ಕೊಳತನ್ರಿ. ಈಗ ಈ ಹಿಟ್ಟು ಕಲ್ಸೋದ ಮುಗ್ದಿದೆ ರೀ. ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿ ಎತ್ತಿಡೋಣ ರೀ. ಈಗ ಇದನ್ನ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಇಟ್ಕೋಬೇಕ್ರಿ. ಮೇಲೆ ಮುಚ್ಚಿಟ್ಕೊಳ್ಬೇಕ್ರಿ. ಈ ಹಿಟ್ಟು ನೆನೆಯೋವರೆಗೂ ಬೆಲ್ಲದ ಬೇಳೆ ಮಾಡ್ಕೋತೇನೆ ರೀ. ಅದನ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೇನೆ ರೀ. ಈಗ ಕುದಿಯಕ್ಕೆ ಇಟ್ಕೊಂಡಿರುವಂಥ ಬೇಳೆ ಪೇಸ್ಟ್ ಆಗಿರಲಿಲ್ಲ ಅಂದ್ರೆ ಸ್ವಲ್ಪ ಕಡ್ಗೋಲಿನಿಂದ ಕಡಿಬೇಕ್ರಿ. ಈಗ ಈ ಬೇಳೆ ನೀರನ್ನ ಮತ್ತೊಂದು ಪಾತ್ರೆಗೆ ಹಾಕೊಂಡು ಗ್ಯಾಸ್ ಮೇಲೆ ಇಡ್ಬೇಕ್ರಿ. ಇನ್ನೊಂದು ಕುದಿ ಕುದಿಬೇಕ್ರಿ, ಅನ್ಕ ತನಕ ಇಟ್ಕೊಳ್ಬೇಕ್ರಿ. ಇದು ಕುದಿಯೋ ತನಕ ನಾನು ಬೆಲ್ಲ ರೆಡಿ ಮಾಡ್ಕೊಳ್ತೇನೆ ರೀ. ಸ್ವಲ್ಪ ಜಜ್ಜಿ ಇಟ್ಕೊಳ್ಬೇಕ್ರಿ. ಇದಕ್ಕೆ ಬೆಲ್ಲದ ಬದಲಿ ಸಕ್ಕರೆ ಹಾಕಕ್ಕೆ ನಡೀದಿಲ್ಲ ರೀ, ಬೆಲ್ಲನ ಹಾಕಬೇಕಾಗ್ತೈತ್ರಿ. ಯಾಕಂದ್ರೆ ಇದ್ರ ಹೆಸ್ರು ಬೆಲ್ಲದ ಬೇಳೆ. ಹಾಗೆ ಸಕ್ಕರೆ ಹಾಕೊಂಡ್ರೆ ಸ್ವಲ್ಪ ಸಪ್ಪೆ ಸಪ್ಪೆ ಹತ್ತೈತ್ರಿ, ಹಾಗಾಗಿ ಬೆಲ್ಲ ಹಾಕೊಂಡ್ರೆ ಬೆಟರ್ ರೀ. ಇದ್ರ ಫ್ಲೇವರ್ ಬರೋ ಸಲುವಾಗಿ ಎರಡು ಲವಂಗ ಒಂದು ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡನ್ರಿ.
ಈಗ ಇದು ಕುದ್ಲಿಕತ್ತಿದೆ ರೀ. ಬೆಲ್ಲ ಎಲ್ಲ ಕರಗುವವರೆಗೆ ಕುದಿಸ್ಕೊಳ್ಬೇಕ್ರಿ. ಇದನ್ನು ರೆಡಿ ಮಾಡೋಕೆ ಮಿನಿಮಮ್ ಮೂವತ್ತರಿಂದ ಮೂವತ್ತೈದು ನಿಮಿಷ ಆದರೂ ಟೈಮ್ ಬೇಕಾಗ್ತೈತ್ರಿ. ಹಾಗೆ ನಮಗೆ ದಿನ ಒಂದೇ ಥರ ತಿಂದು ಬೇಜಾರಾಗಿರ್ತೈತ್ರಿ. ಸ್ವಲ್ಪ ಚೇಂಜ್ ಏನಾದರೂ ಬೇಕಾದರೆ ಈ ಥರ ಮಾಡ್ಕೊಂಡು ತಿನ್ಬೋದು ರೀ. ಹಾಗೆ ಈ ರೆಸಿಪಿ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಒಂದು ಲೈಕ್ ಕೊಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಈಗ ಮತ್ತೊಂದು ಕಡೆ ಮತ್ತೊಂದು ಪಾತ್ರೆದಾಗ ಒಂದು ಸ್ಪೂನ್ದಷ್ಟು ತುಪ್ಪ ಕಾಯಿಗೆ ಇಟ್ಕೊಂಡನ್ರಿ. ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡನ್ರಿ. ಗೋಡಂಬಿ ಕಲರ್ ಚೇಂಜ್ ಆಗುವವರೆಗೆ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಕುದಿಯುತ್ತಿರುವ ಬೇಳೆಗೆ ಹಾಕ್ಕೊಳ್ಬೇಕ್ರಿ. ಈಗ ಇದಕ್ಕೆ ಕುಟ್ಟಿ ಪುಡಿ ಮಾಡ್ಕೊಂಡ್ರು ಅಂತ ಏಲಕ್ಕಿ ಮತ್ತು ಲವಂಗ ಹಾಕ್ಕೊಳ್ಬೇಕ್ರಿ. ಹಾಗೆ ಈ ಗೋಡಂಬಿ ಆಪ್ಷನಲ್ ರೀ, ಬೇಕಿದ್ರೆ ಹಾಕ್ಕೊಳ್ಬೋದು ರೀ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು ರೀ. ಹಂಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ದಷ್ಟು ಒಣಕೊಬ್ಬರಿ ಹಾಕ್ಕೊಂಡನ್ರಿ. ಈಗ ಈ ಎಲ್ಲ ಐಟಮ್ಸ್ ಹಾಕಿ ಒಂದು ಕುದಿ ಕುದಿಸ್ಕೋಬೇಕ್ರಿ. ಆಮೇಲೆ ಗ್ಯಾಸ್ ಆಫ್ ಮಾಡ್ಬೇಕ್ರಿ. ಈಗ ಬೆಲ್ಲದ ಬ್ಯಾಳೆ ರೆಡಿ ಆಗೈತ್ರಿ. ಇನ್ನು ಗೋಧಿ ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಈ ಹಿಟ್ಟು ನೆಂದಿದೆ ರೀ. ಈಗ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಂಡು ಇಟ್ಕೊಳ್ಬೇಕ್ರಿ. ಒಳಗಿನ ಕಣಕ ಒಂದು ಭಾಗದಷ್ಟು ತೊಗೊಂಡ್ರೆ ಚಪಾತಿ ಕಣಕ ಎರಡು ಭಾಗದಷ್ಟು ತೊಗೋಬೇಕ್ರಿ. ಈಗ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಮಾಡಿ ಇಟ್ಕೊಳ್ಳಾತನ್ರಿ. ಇದೇ ಥರ ಮಾಡ್ಕೊಳ್ಬೇಕ್ರಿ. ಹಂಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ನಮ್ಮ ವಿಡಿಯೋ ಬಗ್ಗೆ ಹೇಗೆ ಅನಿಸ್ತೈತೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಾ ಈ ವಿಡಿಯೋಕ್ಕೆ ಫಿಫ್ಟಿ ಲೈಕ್ಸ್ ಬರ್ಬೇಕಂತ ಅನ್ಕೊಂಡನ್ರಿ. ಯಾರೆಲ್ಲ ವಿಡಿಯೋ ನೋಡ್ತಾರಲ್ಲ ಅವರೆಲ್ಲ ಒಂದು ಲೈಕ್ ಮಾಡಿರಿ. ಈಗ ಉಂಡೆ ಮಾಡೋದು ಮುಗ್ದಿದೆ ರೀ. ನಾನಿಲ್ಲಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಚಪಾತಿ ಕಣಕ ತೊಗೊಂಡನ್ರಿ. ಆಮೇಲೆ ಅದಕ್ಕೆ ಜೋಳದ ಹಿಟ್ಟಿನ ಕಣಕ ಹಾಕಿ ಒತ್ಕೊಂಡು ತುಂಬ್ಕೋಬೇಕ್ರಿ. ಈ ಟೈಪ್ ತುಂಬೇಕ್ರಿ. ಈಗ ಈ ಪದಾರ್ಥಗಳ ಕ್ವಾಂಟಿಟಿ ನಾನು ಇಬ್ಬರಿಗೆ ಆಗುವಷ್ಟು ತೊಗೊಂಡನ್ರಿ. ನೀವು ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಜಾಸ್ತಿ ಕ್ವಾಂಟಿಟಿ ತೊಗೊಳ್ಬೋದು ರೀ. ಈಗ ಇದನ್ನು ಲಟ್ಟಿಸ್ಕೊಳ್ತೇನೆ ರೀ. ಚಪಾತಿಗಿಂತ ಸ್ವಲ್ಪ ದಪ್ಪ ಲಟ್ಟಿಸ್ಕೊಳ್ಬೇಕ್ರಿ. ಈಗ ತವಾ ಕಾಯಕ್ಕೆ ಇಟ್ಕೊಳ್ಬೇಕ್ರಿ. ತವಾ ಕಾದಾದ ನಂತರ ಗೋಧಿ ರೊಟ್ಟಿ ಹಾಕ್ಕೊಳ್ಬೇಕ್ರಿ. ಇದನ್ನು ಹೈ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸ್ಕೋಬೇಕ್ರಿ. ಯಾಕಂದ್ರೆ ಹಿಟ್ಟು ಎರಡು ಥರ ಇರುತ್ತೆ, ಹಾಗಾಗಿ ಹಂಗೆ ಟೂ ಟೈಮ್ಸ್ ಅಷ್ಟು ಹೊಳ್ಸಿ ಹಾಕ್ಬೇಕ್ರಿ. ಜಾಸ್ತಿ ಹೊಳ್ಸಾಡಿ ಹಾಕಬಾರ್ದು ರೀ.
Let me see, but you let me see, you won't let me be. You ain't real, you ain't real. Let me see, but you let me see, you won't, you won't. Will be open, will be open, she'll be there. Will be open, will be open, she'll be there. Let me feel, but I feel, let me feel.